ಬರುತ್ತೆ ಬರುತ್ತೆ.
ಸರ್, ಎಲ್ಲರೂ ಬಂದ್ರೆ ಚಂದ.
Single piece.
ಬನ್ನಿ ಸರ್, ಎಲ್ಲರೂ ಬನ್ನಿ.
ನೀವು ಹೋಗಿ ಹೋಗಿ, ನೀವು ಹೋಗಿ.
ಅವರ ಅಭಿಮಾನಿ ವಕೀಲರುಗಳಂತ ಹೇಳ್ಬೋದು. ಅವರ ಎಲ್ಲ ಅಭಿಮಾನಿ ವಕೀಲರು ಅವರೊಂದಿಗೆ ಇವತ್ತು ಬಂದು ಈ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಅವರ ಬೆಂಬಲಿಗರೆಲ್ಲರೂ ಹೆಚ್ಚಿನ ಸಂಖ್ಯೆಗಳಲ್ಲಿ ಅವರು ತಮ್ಮ ಒಂದು ಪ್ರೀತಿಯನ್ನ ಈ ಒಂದು ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ಅದನ್ನ ತೋರಿಸಿದ್ದಾರೆ. ಅವರ ಅಭೂತಪೂರ್ವ ಯಶಸ್ಸು ಸಿಗಲಿ ಅಂತ ಹೇಳ್ಬಿಟ್ಟಿದ್ದೆ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಳ್ತೀವಿ. ಅವ್ರಿಗೆ ಶುಭಾಶಯಗಳನ್ನ ಕೋರ್ತೀವಿ ಅಂತ ಹೇಳಿ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ.
ಮೇಡಮ್, ಹಿಂಗೆ ಮೇಡಮ್, ಸರ್, ಒಂದು ನಿಮಿಷ ಸರ್, ಹಿಂಗೆ ಬಂದ್ಬಿಡಿ ಮೇಡಮ್.
ಈ ದಿನ ನಮ್ಮ ಎಲ್ಲ ಸ್ನೇಹಿತರು ಜೊತೆ ಬಂದು ನಾಮಿನೇಷನ್ ಮಾಡಿದ್ದೀವಿ. ನಿಮ್ಗೆಲ್ಲ ತಿಳಿದಿರೋ ಹಂಗೆ ನಮ್ಮ ವಕೀಲರಲ್ಲಿ ಬಹಳ ಬದಲಾವಣೆ ಕೋರ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿರುವಂತ ಪ್ರತಿಯೊಬ್ಬ ವಕೀಲ ಮಿತ್ರರಿಗೆ, ಬಂಧುಗಳಿಗೆ ಎಲ್ಲ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ, ನಾನು ಮೊದಲನೇ ಪ್ರಾಶಸ್ತ್ಯ ಮತವನ್ನು ಕೊಡಿ, ನಿಮ್ಗೊಂದು ಒಳ್ಳೆ ಕೆಲಸ ಮಾಡಿ ತೋರಿಸ್ತೀನಿ ಅಂತ ಹೇಳ್ತಾ ಮಾತು ಮುಗಿಸ್ತೀನಿ.
ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ಸರ್, ಇಲ್ಲಿ.
ಇಲ್ಲಿ ನಿಂತ್ಕೊಳ್ಳ ಪೋಲಕ್ಕ. ಇಲ್ಲೇ ಮೇಡಮ್ ಬನ್ನಿ.
ವಿಶ್ವನಾಥ್ಗೆ, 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 ಕೆಪಿ ವಿಶ್ವನಾಥ್ಗೆ, ಕೆಪಿ ವಿಶ್ವನಾಥ್ಗೆ, ಕೆಪಿ ವಿಶ್ವನಾಥ್ಗೆ.
ಮಂಜು.
ಮಂಜಣ್ಣ, ಮಂಜಣ್ಣ, ಮಂಜಣ್ಣ. ಸರ್, ಇನ್ನೊಂದ್ಸತಿ ಜೈ ಕೂಗಿ. ಏ ರಾರ ವೆಂಕಟೇಶ, ಏ ರಾರ.
ಬನ್ನಿ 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 ಬನ್ನಿ.
ಸರ್, ದಯವಿಟ್ಟು ಆ ಕಡೆಯಿಂದ ಬನ್ನಿ ಸರ್.